ನಮ್ಮೊಂದಿಗೆ ಸ್ವಾಮಿ ಅವರಿದ್ದಾರೆ, ಅವ್ರನ್ನ ನಾವು ನೇರವಾಗಿ ಮಾತನಾಡಿಸ್ತಾ ಹೋಗೋಣ. ಸರ್, ಏನ್ ಹೇಳ್ತೀರಿ? ಬೃಹತ್ ಶೋಭಾಯಾತ್ರೆ ಇವತ್ತು, ಕಳೆದ 2 ದಿನಗಳ ಹಿಂದೆ ಕಲ್ಲು ತೂರಾಟ ಆಯ್ತು, ಒಂದ್ ರೀತಿಯಾಗಿ ಮದ್ದೂರಿನಲ್ಲಿ ಅಂದ್ರೆ ಗಲಭೆಗೆ ಕಾರಣವಾಯ್ತು ಅಂತ ಹೇಳಿ.
ಇವತ್ತು ರಾಜ್ಯದ ಎಲ್ಲಾ ಮೂಲೆಯಲ್ಲೂ ನಡೀತಾ ಇರೋದು ನಮಗೇನು ಹೊಸದೇನೆಲ್ಲ ಗೊತ್ತಿತ್ತು. ಇವತ್ತು ಮಂಡ್ಯ ಜಿಲ್ಲೆಗೆ ಈ ಭಯೋತ್ಪಾದಕರನ್ನ ಕಳಿಸಿ ಹಿಂದೂ ಮುಸ್ಲಿಂ ಗಲಾಟೆಯನ್ನ ಹಬ್ಬಿಸಿರುವಂತಹದ್ದು ಕಾಂಗ್ರೆಸ್ ಸರ್ಕಾರ. ನಿನ್ನೆ ದಿವಸ ಮುಸ್ಲಿಮರನ್ನ 22 ಜನನ ಅರೆಸ್ಟ್ ಮಾಡಿದ್ದಾರೆ. ಅವರೇ ಹೇಳ್ತಾವ್ರೆ ಯಾರು ಇಲ್ಲಿ ಮುಸ್ಲಿಮರು ಕಲ್ಲೊಡೆದಿಲ್ಲ ಅಂತ. ಮತ್ತೆ ಯಾಕೆ ಅರೆಸ್ಟ್ ಮಾಡಿ FIR ಮಾಡಿ ಯಾಕೆ ಜೈಲಿಗೆ ಕಳ್ಸವ್ರೆ? ಒಬ್ಬ ಮುಸ್ಲಿಂ ನಾಯಕರೇ ಒಪ್ಕೊಂಡಿದ್ದಾರೆ, ನಮ್ ಕಡೆಯಿಂದ ತಪ್ಪಾಗಿದೆ, ನಾವು ಮುಸ್ಲಿಮರು ತಪ್ಪು ಮಾಡಿದೀವಿ, ಕ್ಷಮೆ ಕೇಳ್ತಾ ಇದೀವಿ ಅಂತ ನಿನ್ನೆ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿಕೆ ಕೊಟ್ಟವ್ರೆ. ಇಂಥದ್ರಲ್ಲಿ ಇದನ್ನ ನಮ್ಮ ಹಿಂದೂ ಧರ್ಮವನ್ನ ಒಡೆದಾಳ್ಬೇಕು ಅನ್ನೋ ನೀತಿಯನ್ನ ಬೆಳೆಸ್ತಾ ಇರುವಂತಹದ್ದು ಕಾಂಗ್ರೆಸ್ ಸರ್ಕಾರ.
ಓಕೆ, ಬಿಜೆಪಿ ಈ ಗಣಪತಿ ವಿಚಾರದಲ್ಲಿ ಏನು ಇದಿಷ್ಟು ಸ್ವಾಮಿ ಅವರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.